ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಟ್ಯೂಸ್ಡೇ ಇದು ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್. ಇನ್ನು ಏನು ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅಂತ ಏನು ಇರಲಿಲ್ಲ. ಬೆಳಗ್ಗೆನೆ ಮಂಜು ಬಂದ್ಬಿಟ್ಟು ಇವತ್ತು ಘಾಟಿಗೆ ಹೋಗೋಣ, ಎಲ್ಲ ರೆಡಿ ಆಗ್ರಿ ಅಂತಂದರು. ಸೊ ಇಮಿಡಿಯೇಟ್ ಎದ್ದು ರೆಡಿಯಾಗಿ ಘಾಟಿಗೆ ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ನಾವು ಫಸ್ಟೇ ಪ್ಲಾನ್ ಮಾಡ್ಕೊಂಡು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂದರೆ ಯಾವುದು ನೀಟಾಗಿ ಪ್ಲಾನಿಂಗ್ ಆಗಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗೋದೇ ಯಾವಾಗಲೂ ಒಂಥರ ಕಿಕ್ ಅಂತಾರಲ್ಲ ಹಂಗೆ. ನಾವು ಅಷ್ಟೇ ಯಾವುದು ಪ್ರೀ ಪ್ಲಾನ್ಡ್ ಏನಿಲ್ಲ. ಅಂದರೆ ಲಾಂಗ್ ಟ್ರಿಪ್ ಎಲ್ಲ ಹೋಗಬೇಕು ಅಂದರೆ ಸ್ವಲ್ಪ ಶೆಡ್ಯೂಲ್ ಮಾಡಿಕೊಂಡು ಒಂದು ವೀಕ್ ಮುಂಚೆನೇ ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ. ಹಿಂಗೆ ಸಣ್ಣ ಪುಟ್ಟ ಹತ್ರ ಇರೋ ಕಡೆ ಎಲ್ಲ ಏನು ಮಾಡ್ತೀವಿ ಅಂದರೆ ಹಂಗೆ ಸಡನ್ನಾಗಿ ಪ್ಲಾನ್ ಮಾಡಿ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಅದೇ ಥರನೇ ಇವತ್ತು ಘಾಟಿಗೂ ಹೊರಟಿದ್ದು. ನಾವು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 11, 11:15 ಆಗಿತ್ತು. ಹೊರಗಡೆಯಿಂದ ನೋಡಬೇಕಾದಾಗ ಏನು ಅಷ್ಟು ರಶ್ ಇದೆ ಅಂತ ಅನಿಸ್ಲಿಲ್ಲ. ಆದರೆ ಒಳಗಡೆ ಹೋಗಿ ಧರ್ಮದರ್ಶನಕ್ಕೆ ಅಂತ ಹೋದಾಗ್ಲೇ ಗೊತ್ತಾಗಿದ್ದು ಜನ ಜಾಸ್ತಿ ಇದ್ದಾರೆ ಅಂತ. ಸೊ ನಾವು ಅಲ್ಲಿಂದ ಮತ್ತೆ ಸ್ಪೆಷಲ್ ಎಂಟ್ರಿ ತೊಗೊಂಡು ಬಂದ್ವಿ. ಇಲ್ಲಿ ನೋಡಿ ಕೋತಿಗಳು, ತುಂಬ ಕೋತಿಗಳಿದ್ವು, ದಿಂಡು ದಿಂಡಾಗಿದ್ವು. ಯಾರು ಬರ್ತಾಯಿದ್ರು ಅವ್ರ ಹತ್ರ ಬಾಳೆಹಣ್ಣು, ತೆಂಗಿನ ಚಿಪ್ಪು, ನವಧಾನ್ಯ ಕೂಡ ಕಿತ್ಕೊಂಡು ತಿನ್ನೋ ರೇಂಜಲ್ಲಿದ್ವು. ನಮ್ಮ ಸಂಜಿತ್ ನೋಡಿ ಅದನ್ನು ಭಯ ಬೀಳ್ತಾ ಇದ್ದ. ಹಂಗೆ ನೋಡ್ಕೊಂಡು ಕೋತಿಗಳು ನೋಡ್ಕೊಂಡು ಲೈನಲ್ಲಿ ನಿಂತ್ಕೊಂಡು ಮುಂದೆ ಹೋದ್ವಿ. ಇವತ್ತು ಟ್ಯೂಸ್ಡೇ ರಶ್ ಇದ್ದೇ ಇರುತ್ತೆ. ನಾರ್ಮಲ್ ದರ್ಶನ ಅಂದರೆ ರಶ್ ಇತ್ತು. ನಾವು 50 ರುಪೀಸ್ ಸ್ಪೆಷಲ್ ದರ್ಶನಕ್ಕೆ ಬಂದ್ಬಿಟ್ವಿ. ತುಂಬ ರಶ್ ಇತ್ತು ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇನ್ನು ಇವಾಗ ಒಳಗಡೆ ಹೋಗ್ತಾ ಇದೀವಿ. ಇದು ಸ್ವಲ್ಪ ರಶ್ ಇದೆ, ಕ್ಯೂ ಅಲ್ಲಿ ನಿಂತಿದ್ದೀವಿ. ಎಷ್ಟೇ ರಶ್ ಇದ್ರೂ ಬೇಗ ದರ್ಶನ ಮುಗ್ದೋಯ್ತು. ಯಾಕಂದರೆ ಅವ್ರು ಎರಡು ಸೈಡ್ ಬಿಡ್ತಾಯಿದ್ರು, ಧರ್ಮ ದರ್ಶನ ಮತ್ತು ಸ್ಪೆಷಲ್ ಟಿಕೆಟ್ದು ಎರಡನ್ನೂ ಈಕ್ವಲ್ ಆಗಿ ಬಿಡ್ತಾಯಿದ್ರು. ಸೊ ನಮಗೆ ನೀಟಾಗಿ ದೇವರು ಕಾಣಿಸ್ತು, ದರ್ಶನನೂ ಮುಗೀತು. ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಸುಮ್ಮನೆ ಒಂದು ಸ್ನ್ಯಾಪ್ ತೊಗೊಳ್ಳೋಣ ಅಂದ್ಬಿಟ್ಟು ಫ್ಯಾಮಿಲಿ ಫೋಟೋಸ್ ತೊಗೊಂಡ್ವಿ. ಆಮೇಲೆ ಹಂಗೆ ಮುಂದೆ ಹೋಗ್ತಾ ಇದ್ರೆ ನಿಮಗೆ ಸಿಲ್ವರ್ದು ಇಂದ ರಥ ಮಾಡಿರೋದು, ಅಂದರೆ ಬೆಳ್ಳಿ ರಥ, ದೇವ್ರದ್ದು ಬೆಳ್ಳಿ ರಥ ಇದೆ ಅಲ್ಲ ನೋಡಿ, ಇಲ್ಲಿ ಇಟ್ಟಿದ್ದಾರೆ. ಮೆರವಣಿಗೆ ಮಾಡಬೇಕಾದಾಗ ಮತ್ತು ಇದನ್ನ ಪೂಜೆ ಎಲ್ಲ ಮಾಡಬೇಕಾದಾಗ ಇದನ್ನು ಯೂಸ್ ಮಾಡ್ತಾರೆ ಅನ್ಸುತ್ತೆ. ನಾವು ಅದನ್ನು ನೋಡಿಕೊಂಡು ಹಂಗೆ ಸೀದಾ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಅಂದು ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡಿದರು. ಬಿಸಿ ಬಿಸಿ ಇತ್ತು, ತುಂಬ ಚೆನ್ನಾಗಿತ್ತು. ಅಂದರೆ ತಿಂದರೂ ಸಹ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಹಂಗೆ ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಕಾಲಿಟ್ವಿ, ಕಾಲು ಸುಡ್ತಾ ಇತ್ತು ಬಗ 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 ಅಂದ, ಅಷ್ಟೋ ಬಿಸಿಲು. ಏನಂದರೆ ಬೆಳಗಿನ ಜಾವ ಬಂದರೆ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಈಗ ಸಮ್ಮರ್ ಆಗಿರೋದ್ರಿಂದ ಸೂರ್ಯ ಬೆಳಗ್ಗೆನೇ ಬಂದ್ಬಿಡುತ್ತೆ. ಆದರೂ ಸಹ ಒಂದು 8 o'clock 9 o'clock ಅಷ್ಟರಲ್ಲಿ ನಾವು ಬಂದ್ಬಿಟ್ಟಿದ್ರೆ ನಮ್ಗೆ ಅಷ್ಟೊಂದು ಬಿಸಿಲು ಅಂತ ಅನಿಸ್ತಾ ಇರಲಿಲ್ಲ. ನಾವು ಚಪ್ಪಲ್ ಬೇರೆ ಕಾಲೊಳಗಡೆ ಬಿಟ್ಬಿಟ್ಟಿದ್ವಿ, ಕಾಲಂತೂ ತುಂಬ ಸುಡ್ತಾ ಇತ್ತು. ಕಾರ್ ಬಂದ್ಬಿಟ್ಟು ತುಂಬ ಡೌನಲ್ಲಿತ್ತು ಪಾರ್ಕಿಂಗ್ ಲಾಟಲ್ಲಿ. ನಾವು ಇಲ್ಲಿಂದ ಪಾರ್ಕಿಂಗ್ ಲಾಟಿಗೆ ಹೋಗೋಷ್ಟರಲ್ಲಿ ಓಡ್ಕೊಂಡು ಡಾನ್ಸ್ ಆಡ್ಕೊಂಡು ತಕತಾಯಿ ಅಂದ್ಕೊಂಡು ಹೋದ್ವಿ. ಯಾಕಂದರೆ ಅಷ್ಟು ಅದೊಂಥರ ತಾರ್ ರೋಡು ಇತ್ತು ಅಲ್ಲ, ಅದೆಲ್ಲ ಕಲ್ಲುಗಳೆಲ್ಲ ಹಿಂಗೆ ಮೇಲೆ ಬಂದ್ಬಿಟ್ಟಿತ್ತು. ಆ ಕಲ್ಲ ಮೇಲೆ ಹೆಜ್ಜೆ ಇಡೋಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆ ಬಿಸಿಲಲ್ಲಿ ಬೇರೆ ಸಹ ಹಂಗೆ ನಾವು ಯಶಸ್ವಿ ಆಕಾಂಕ್ಷ ರನ್ನಿಂಗ್ ರೇಸ್ ಮಾಡ್ಕೊಂಡು ಪಾರ್ಕಿಂಗ್ ಲಾಟಿಗೆ ಹೋಗ್ಬಿಟ್ವಿ.
ನಮ್ಮದು ಮಂಗಳವಾರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವರು ತುಂಬ ದರ್ಶನ ಚೆನ್ನಾಗಾಯಿತು. ಇಲ್ಲಿಗೆ ನಾನು ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.